ಹಾಯ್, welcome ಎಲ್ಲ ನನ್ನ ವೀಕ್ಷಕರಿಗೂ. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಇದೇ ರೀತಿ ನಿಮ್ಮ ಒಂದು ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೃಷಿ ಮಷಿನ್ ಅಗ್ರಿಕಲ್ಚರ್ ಎನ್ನುವ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿದರೆ ಮುಂದೆ ಬರುವ ವಿಡಿಯೋಗಳನ್ನು ಕೂಡ ನೋಡಬಹುದು. ಇದೇ ರೀತಿ ನೋಡಿ, ನಿಮ್ಮ ವಾಹನವನ್ನು ಮಾರಾಟ ಮಾಡಬೇಕಾದರೆ ವಾಹನದ ನಾಲ್ಕು ಭಾಗಗಳ ನಾಲ್ಕು ಫೋಟೋಗಳು ಹಾಗೂ ವಾಹನದ ಸಂಪೂರ್ಣವಾದ ಮಾಹಿತಿ, ಲೊಕೇಶನ್ನ ಮಾಹಿತಿ ಹಾಗೆ ಮಾಲೀಕರ ಒಂದು ಮಾಹಿತಿಯನ್ನು ನಮಗೆ ಕಳಿಸಿಕೊಟ್ಟರೆ ಯಾವುದೇ ರೀತಿ ಫೀಸ್ ಇಲ್ಲ, ಕಮಿಷನ್ ಇಲ್ಲ, ಒಂದು ರೂಪಾಯಿ ಕೂಡ ಚಾರ್ಜ್ ಇಲ್ಲದೆ ನಿಮ್ಮ ಗಾಡಿಯನ್ನು ಮಾರಾಟ ಮಾಡಿಸಿಕೊಡುವ ಏಕೈಕ ಚಾನಲ್ ಇದಾಗಿದೆ ಸ್ನೇಹಿತರೆ. ನಿಮ್ಮ ಒಂದು ಸ್ನೇಹಿತರ ಸೆಕೆಂಡ್ ಹ್ಯಾಂಡ್ ಗ್ರೂಪ್ಗಳಲ್ಲಿ ನಮ್ಮ ಒಂದು ಚಾನಲ್ನ ವಿಡಿಯೋಗಳನ್ನು, ಲಿಂಕನ್ನು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಲು ಅಂತ ಹೇಳಿ ಅಂತ ಸ್ನೇಹಿತರೆ, ಇವತ್ತಿನ ಗಾಡಿಯ ಬಗ್ಗೆ ನೋಡೋಣ ಸ್ನೇಹಿತರೆ. Swaraj seven double four X T ಎನ್ನುವ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಗಾಡಿ ಮಾರಾಟಕ್ಕೆ ಸಿದ್ಧವಾಗಿದೆ. ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ ಸ್ನೇಹಿತರೆ. ಒಂದೇ ವರ್ಷದ ಗಾಡಿ ಇದೆ, ತುಂಬಾ ಕಡಿಮೆ ಬಳಕೆ ಆಗಿರೋ ಗಾಡಿಯಾಗಿದೆ. ಒಂದು ಐವತ್ತು ಎಚ್ ಪಿಯ ಎಚ್ ಪಿ ಹೊಂದಿರುವ ಒಂದು ಗಾಡಿ ಇದಾಗಿದೆ ಸ್ನೇಹಿತರೆ. ಕೇವಲ ಐವತ್ತು ಎಚ್ ಪಿ ಹಾರ್ಸ್ ಪವರ್ ಹೊಂದಿರುವ ಗಾಡಿ ಇದಾಗಿದೆ ಸ್ವರಾಜ್ ಸೆವೆನ್ ಡಬಲ್ ಫೋರ್ ಸ್ನೇಹಿತರೆ. ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ನೋಡ್ಬೋದು ಸ್ನೇಹಿತರೆ, ಒಂದು ಹೊಸ ಶೋರೂಮ್ ಗಾಡಿ ಥರನೇ ಇರುವಂಥ ಗಾಡಿ ಇದೆ. ಬೆಲೆ ಕೂಡ ತುಂಬಾ ಕಡಿಮೆ ಬೆಲೆದಾಗಿದೆ. ಯಾರಿಗಾದರೂ ಗಾಡಿ ಒಂದು ತೆಗೆದುಕೊಳ್ಳೋರು ಇದ್ದರೆ ಟೈಟಲ್ ಭಾಗದಲ್ಲಿ ಅಂದರೆ ವಿಡಿಯೋದ ಕೆಳಗಡೆ ಭಾಗದಲ್ಲಿ ಮಾಲೀಕರ ನಂಬರ್ ಕೊಟ್ಟಿರ್ತೀನಿ, ಸಂಬಂಧಪಟ್ಟವರ ನಂಬರ್ ಕೊಟ್ಟಿರ್ತೀನಿ. ನೇರವಾಗಿ ಕರೆ ಮಾಡಿ ಮಾತನಾಡಿ ವ್ಯವಹಾರವನ್ನು ಮಾಡಿಕೊಳ್ಳಿ. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಗೂಗಲ್ ಪೇ, ಫೋನ್ಪೇ, ಮುಂಗಡ ಹಣ, ಬುಕ್ಕಿಂಗ್ ಹಣ ಅಂತ ಮಾಡಿ ಮೋಸ ಹೋದರೆ ಅದಕ್ಕೆ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಿಲ್ಲ ಸ್ನೇಹಿತರೆ. ಅದಕ್ಕಾಗಿ ಒಂದು ನೇರವಾಗಿ ಕರೆ ಸ್ಥಳಕ್ಕೆ ಹೋಗಿ ಭೇಟಿ ನೀಡಿ ಎಲ್ಲವನ್ನು ಪರಿಶೀಲಿಸಿ ಕೊಂಡುಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ. ವಾಹನ ಏನಾದರೂ ಮಾರಾಟವಾದರೆ ಮಾಲೀಕರ ನಂಬರನ್ನು ತೆಗೆಯಲಾಗುತ್ತದೆ ಸ್ನೇಹಿತರೆ. ಮಾಲೀಕರ ನಂಬರ್ ಇಲ್ಲ ಅಂದರೆ ವಾಹನ ಮಾರಾಟವಾಗಿದೆ ಎಂದು ತಿಳಿದುಕೊಳ್ಳಿ ಸ್ನೇಹಿತರೆ. ಮತ್ತು ನಿಮ್ಮ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳ ಗ್ರೂಪಲ್ಲಿ ಆದಷ್ಟು ವಿಡಿಯೋಗಳನ್ನು ಶೇರ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇನ್ನು ಕೊನೆಯದಾಗಿ ನೋಡಿ, ಒಂದು ರನ್ನಿಂಗ್ ಅವರ್ಸ್ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಎಷ್ಟು ಅವರ್ಸ್ ಇಂಜಿನ್ ರನ್ ಆಗಿದೆ ಅಂತ ಅದನ್ನು ಕೂಡ ನೋಡ್ಬೋದು ಸ್ನೇಹಿತರೆ. ಒಂದು ಒಳ್ಳೆ ಗಾಡಿಗಿದೆ ನೋಡಿ. ನಮ್ಮ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ಯಾವ ರೀತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಬೇಕಂದ್ರೆ ಈ ರೀತಿ ಬಟನ್ ಕ್ಲಿಕ್ ಮಾಡಿದರೆ ಮುಂದೆ ಬರೋ ವಿಡಿಯೋಗಳನ್ನು ಕೂಡ ನೋಡ್ಬೋದು. ನೀವು ಸಬ್ಸ್ಕ್ರೈಬ್ ಕೂಡ ಆದ ಹಾಗೆ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇನ್ನು ಕೊನೆಯದಾಗಿ ಬೆಲೆ ನೋಡೋದಾದರೆ ಆರು ಲಕ್ಷದ ಐವತ್ತು ಸಾವಿರ ಹೇಳಿದ್ದಾರೆ. ನೇರವಾಗಿ ಕರೆ ಮಾಡಿ ಮಾತನಾಡಿ. ಸ್ಥಳ ಬೀಳಗಿಯಲ್ಲಿ ಮಾರಾಟಕ್ಕಿದೆ. Thank you.